ದಾರಿಯಲ್ಲಿ ಹೋಗುವಾಗ ನಾಯಿ ಬೊಗಳ್ತದೆ, ಅದ್ರ ಕೇರ್ ಮಾಡೋದು. ಬಿಳಿಮಲೆ ಮಾತಾಡಿದ್ದು 100ಕ್ಕೆ 100 ಅಪರಾಧ. ಇವರು ಅಂತ ಹೇಳಿಕೆ ಕೊಟ್ಟಿದ್ದಾರೆ, ಅದಕ್ಕೆ ಪ್ರಾಯಶ್ಚಿತ್ತ ಅವರು ಅನುಭವಿಸಲೇಬೇಕು. ಪ್ರಶಸ್ತಿ ಗಿಸ್ತಿ ಪಡೆಯುವಾಗ ನಮ್ಮ ಕೊಟ್ಟ ಅಪ್ಲಿಕೇಶನ್ ಹಿಂದೆ ಕಳಿಸ್ತಾರೇನೋ, ಇದೊಂದು ಸ್ವಾರ್ಥ ಇದೆ. ಯಕ್ಷಗಾನ ಕಲಾವಿದರಿಗೆ ಮಾತ್ರ ಅಲ್ಲ, ಯಕ್ಷಗಾನ ಕಲಾವಿದರಿಗೆ, ಯಕ್ಷಗಾನ ಕಲೆಗೆ, ಯಕ್ಷಗಾನ ಮೂಲ ಪುರುಷ ಡಾಕ್ಟರ್ ಶಿವರಾಮ್ ಕಾರಂತರಿಗೆ, ಅವರು ಎಲ್ಲರಿಗೂ ಮಾಡಿದಂತ ಅವಮಾನ ಇದು.
ಕರಾವಳಿಯಲ್ಲಿ ದೈವಿ ಕಲೆ ಅಂತ ಹೇಳಿ ಕರೆಸಿಕೊಳ್ಳುವಂಥ ಯಕ್ಷಗಾನದ ಬಗ್ಗೆ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂಥ ಪುರುಷೋತ್ತಮ ಬಿಳಿಮನೆಯವರು ಕೊಟ್ಟಿರುವಂಥ ಹೇಳಿಕೆ ಕರಾವಳಿಯಲ್ಲಿ ವ್ಯಾಪಕ ವಿರೋಧಕ್ಕೆ ಕಾರಣವಾಗಿದೆ. ಅದರಲ್ಲೂ ಯಕ್ಷಗಾನ ಕಲಾವಿದರು ಬಿಳಿಮಲೆಯವರ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಅವರ ರಾಜೀನಾಮೆಗೂ ಕೂಡ ಪಟ್ಟು ಹಿಡಿತಾ ಇದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮಾತಾಡೋದಕ್ಕೆ ನನ್ನ ಜೊತೆಗೆ ಯಕ್ಷಗಾನದ ಹಿರಿಯ ಭಾಗವತರಾಗಿರುವಂಥ ಸದಾಶಿವ ಅಮೀನ್ ಕೊಕ್ಕರ್ಣೆ ಅವರಿದ್ದಾರೆ. ಅವ್ರು ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಈಗ ಪ್ರಮುಖವಾಗಿ ಬಿಳಿಮಲೆಯವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಕ್ಷಗಾನದ ಹಲವು ಕಲಾವಿದರು ಸಲಿಂಗಕಾಮಿಗಳು, ಭಾಗವತರು ಅದಕ್ಕೆ ಒಪ್ಪದೇ ಇದ್ದಾಗ ಈ ಸ್ತ್ರೀವೇಷಧಾರಿಗಳನ್ನ ಸರಿಯಾಗಿ ಕುಣಿಸೋದಿಲ್ಲ, ಅವ್ರು ನೆಕ್ಸ್ಟ್ ಮೇಳ ಬಿಟ್ಟು ಹೋಗ್ಬೇಕಾಗತ್ತೆ, ಈ ತರದ ಒಂದು ಆರೋಪ. ಈ ಆರೋಪದ ಬಗ್ಗೆ ಏನ್ ಹೇಳ್ತೀರಿ?
ಇದು ತುಂಬ ತಪ್ಪು ಅಭಿಪ್ರಾಯ ಸರ್. ಯಾಕಂದರೆ ಯಾವನೋ ಒಬ್ಬ ನೀಚ ಮನಸ್ಸಿನವನು ಈ ಹೇಳಿಕೆ ಕೊಟ್ಟಿದ್ರೆ ನಾವು ಅಷ್ಟು ಪ್ರತಿಕ್ರಿಯೆ ಕೊಡೋದಿಲ್ಲ. ಯಾಕಂದರೆ ದಾರಿಯಲ್ಲಿ ಹೋಗುವಾಗ ನಾಯಿ ಬೊಗಳ್ತದೆ, ಅದ್ರ ಕೇರ್ ಮಾಡೋದು. ಒಂದು ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಶ್ರೀಯುತ ಪುರುಷೋತ್ತಮ ಬಿಳಿಮಲೆ ಅವರು, ಅವ್ರ ಬಗ್ಗೆ ತುಂಬ ನಮಗೆ ಗೌರವ ಇದೆ. ಯಾಕಂದರೆ ತುಂಬ ಕಾದಂಬರಿಗಳನ್ನೆಲ್ಲ ಬರೆದವರು, ಯಕ್ಷಗಾನದ ಬಗ್ಗೆ ಎಲ್ಲ ತುಂಬ ತಿಳ್ಕೊಂಡವರು. ಅಂಥ ಒಬ್ಬ ವ್ಯಕ್ತಿ ಅಂಥ ಒಂದು ಪೀಠದಲ್ಲಿ ಇದ್ಕೊಂಡು ಇಂಥ ಒಂದು ತುಂಬ ಕೆಳಮಟ್ಟದ ಒಂದು ಹೇಳಿಕೆಯನ್ನು ಕೊಡ್ತಾ ಇರೋದ್ರೆ ತುಂಬ ಮನಸ್ಸಿಗೆ ನೋವಾಗ್ತದೆ. ನಿನ್ನೆಯಿಂದ ಅದು ನೀವೆಲ್ಲ ಪತ್ರಿಕಾ ಮಾಧ್ಯಮದವರು, ನಮ್ಮ ಕರಾವಳಿಯ ಒಂದು ಪತ್ರಕರ್ತರ ಮಿತ್ರರು, ಮತ್ತು ಶ್ರೀ ನಾಗರಾಜ್ ಶೆಟ್ಟಿ ನೈಕಂಬಳಿ ಅಂತ ಒಬ್ಬರು ಈ ಯಕ್ಷಗಾನದ ಬಗ್ಗೆ ಯಾರಿಂದ ಅವಹೇಳನ ಆದರೆ ಇದೆಲ್ಲ ಪ್ರತಿಭಟಿಸುವವರು, ಇಂಥವರೆಲ್ಲ ಕಲಾವಿದರು ಎಚ್ಚರಿಸ್ತಾ ಇದ್ದಾರೆ. ಆಮೇಲೆ ಗೊತ್ತಾಯ್ತು, ಓ ಇದೊಂದು ಹೇಳಿಕೆ ಬರ್ತಾ ಇದೆ. ತುಂಬ ನೋವಾಯಿತು. ಯಾಕಂದರೆ ಯಕ್ಷಗಾನದ ಬಗ್ಗೆ ಬಿಳಿಮಲೆಯವರು ಈ ಥರ ಯಾಕೆ ಕೊಟ್ಟರು? ಯಾಕಂದ್ರೆ ಗೊತ್ತಿದ್ದವರು ಅವರು, ಯಕ್ಷಗಾನ ಅಂತ ಏನಂತ ಗೊತ್ತಿದ್ದವರು. ನಾನು ಮಂದಾರ್ತಿ ಮೇಳದಲ್ಲಿ ಇರುವಾಗ ನಮ್ಮದಲ್ಲಿ ಚೌಕಿ, ನಮ್ಮನ್ನ ಮಳೆಗಾಲದಲ್ಲಿ ನಮ್ಮ ನೆಂಟರ ಮನೆಗೆ ಹೋದಾಗ ಅವ್ರು ಟ್ರೀಟ್ ಮಾಡೋದೇ ಬೇರೆ ಟೈಪ್. ಯಾಕಂದ್ರೆ ನಾವು ಮಾಂಸಾಹಾರಿಗಳು.
ಹೌದು.
ಆದರೆ ನಾವು ಮೇಳದ ವ್ಯವಸ್ಥೆಯಲ್ಲಿ ಹೋದಾಗ ಅಲ್ಲಿ ಅಕ್ಕಪಕ್ಕದಲ್ಲಿ ನಮ್ಮದು ಯಕ್ಷಗಾನ ಆದಾಗ ಅವ್ರ ಮನೆಗೆ ಹೋದಾಗ ಅವ್ರ ಮನೆಯಲ್ಲಿ ನಾವು ಬರ್ತೀರಂತ ಗೊತ್ತಾದರೆ ಮೊದಲೇ ಸಗಣಿ ಎಲ್ಲ ಸಾರಿಸಿ ಚೊಕ್ಕ ಮಾಡಿ ಇಟ್ಕೊಂಡು ನಮಗೆ ಊಟ ಆಗ್ತಾಯಿದ್ರು. ಆ ಮಾಂಸಾಹಾರ ಏನು ಯೂಸ್ ಮಾಡೋದಿಲ್ಲ. ಯಾಕಂದರೆ ದೇವ್ರ ಮಕ್ಕಳು ನೀವು, ದೇವ್ರ ಮಕ್ಕಳು, ಇಷ್ಟು ಗೌರವ ಭಾವನೆ ಇದೆ. ಯಾಕಂದರೆ ನಾವು ಮಾಂಸಾಹಾರಿಗಳು ಮಧ್ಯಾಹ್ನ ಊಟ ಮಾಡುವಾಗ ಏನೋ ಸೇವಿಸ್ತೇವೆ, ಆದರೆ ರಾತ್ರಿ ಚೌಕಿ ಪೂಜೆಗೆ ಬರುವಾಗ ಸ್ನಾನ ಮಾಡಿ ಶುದ್ಧರಾಗಿ, ಯಾಕಂದರೆ ಒಂದು ಯಕ್ಷಗಾನ ಮಾಡುವಾಗ 15 ದಿವಸ ಒಂದು ತಿಂಗಳ ತನಕ ಆ ಒಂದು ಸುತ್ತಮುತ್ತ ಏನು ಪರಿಸರದಲ್ಲಿ ಗಲೀಜಾಗದಿದ್ದ ಹಾಗೆ, ಅವರ ಆಹಾರದಲ್ಲೂ ಒಳ್ಳೆ ರೀತಿಯಲ್ಲಿ ಶುದ್ಧವಾಗಿ ಇದ್ಕೊಂಡು ಪುಣ್ಯ, ಅದೊಂದು ದೈವಿ ಕಲೆ, ಅದನ್ನು ಮಾಡ್ತಾ ಇರುವಾಗ ನಮ್ಮ ಬಗ್ಗೆ ಎಷ್ಟು ಅವಳು ಚಂದ ಚಂದ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ ಅಲ್ವಾ. ಅದಕ್ಕೆ ನಾವು, ಯಾಕಂದ್ರೆ ಯಕ್ಷಗಾನ ಕಲೆ ಇದು ದೈವಿ ಕಲೆ, ನಮ್ಮನ್ನ ಯಕ್ಷಗಾನ ದೇವರುಗಳು ಮಕ್ಕಳಂತ ಪೂಜೆ ಮಾಡ್ತಾ ಇದ್ದಾರೆ. ಆವಾಗ ಇಂಥ ಒಂದು ಕಲಾವಿದರ ಬಗ್ಗೆ ಇವರು ಈ ಥರ ಹೇಳ್ತಾರಂದ್ರೆ ತುಂಬ ನೋವಾಗ್ತದೆ. ನೋಡಿ, ಕಾಳಿಂಗನವರು ತೀರಿ ಹೋಗಿ ಇವಾಗ 30-35 ವರ್ಷ ಆಯಿತು. ಎಷ್ಟೋ ಜನರ ದೇವರ ಮನೆಯಲ್ಲಿ ಕಾಳಿಂಗನವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ, ಚಿಟ್ಟಾಣಿಯವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ನಮಗೆ ಇಂಥ ಹೇಳಿಕೆ ಆ ಟಿವಿಯಲ್ಲಿ ಬರುವಾಗ ಸಂಸಾರದ ಜೊತೆಯಲ್ಲಿ ಕೂತ್ಕೊಂಡು ನೋಡ್ಲಿಕ್ಕೆ ಎಷ್ಟು ಅಸಹ್ಯ ಆಗ್ತದೆ. ನಮ್ಮ ಸಂಸಾರದವ್ರು ನಮ್ಮನ್ನು ನೋಡೋದಿಲ್ಲ, ಓ ನಮ್ಮ ಪಪ್ಪ, ನಮ್ಮ ತಾತ, ನಮ್ಮ ಮಾವ, ನಮ್ಮ ಅಣ್ಣ, ಓ ಇಂಥವ್ರ ಇವರು ಇಷ್ಟು ಚಂದ ಇದ್ದಾರಲ್ಲ, ಇಷ್ಟು ಒಳ್ಳೆ ರೀತಿಯ ಸಂಸ್ಕಾರ ಇದೆಯಲ್ಲ, ಯಾಕೆ ಇವ್ರ ಬಗ್ಗೆ ಹೀಗೆ ಹೇಳ್ತಾರೆ? ನಮ್ಮ ಸಂಸಾರದ ಜೊತೆಲಿ ಕೂತ್ಕೊಂಡು ನಮ್ಗೆ ನೋಡ್ಲಿಕ್ಕೆ ಮುಜುಗರ ಆಗೋದಿಲ್ಲ, ಯಾಕೆ ಈ ಥರ ಮಾತಾಡಿದರು? ಅದು ಬಿಳಿಮಲೆ ಮಾತಾಡಿದ್ದು 100ಕ್ಕೆ 100 ಅಪರಾಧ. ಯಾಕಂದ್ರೆ ನೋಡಿ, ಹಿಂದಿನ ಕಲಾವಿದರ ಬಗ್ಗೆ ಹೇಳ್ಬೋದು. ಹರಾಡಿ ರಾಮಗಾಣಿಗರ ಇವತ್ತು ಫೋಟೋ ಮಂದರ್ತಿ ದೇವಸ್ಥಾನದಲ್ಲಿದೆ. ಮಂದರ್ತಿ ದೇವಸ್ಥಾನ, ಮಂದರ್ತಿ ಅಮ್ಮನ ಸನ್ನಿಧಾನದಲ್ಲಿ ಹರಾಡಿ ರಾಮಗಾಣಿಗರು ಫೋಟೋ ಇಟ್ಟಿದ್ದಾರೆ. ಎಷ್ಟು ದೇವಸ್ಥಾನದ ಹೊರಗೆ ಬರುವಾಗ ಅದಕ್ಕೂ ಕೈ ಮುಗಿದು ಬರ್ತಾರೆ. ಹಾಗಾದ್ರೆ ಈ ಕಲಾವಿದರ ಬಗ್ಗೆ ಮಾತಾಡುವಾಗ ಇವರು ಈ ತರ ಚೀಪಾಗಿ ಮಾತಾಡಲೇಬಾರ್ದು, ಶುದ್ಧ ಅಪರಾಧ.
ಮುಖ್ಯವಾಗಿ ಈಗ ಭಾಗವತರನ್ನು ಟಾರ್ಗೆಟ್ ಮಾಡಿದ್ದಾರೆ. ಸ್ತ್ರೀವೇಷಧಾರಿಗಳು ಅವರ ಜೊತೆಗೆ ಕಮಿಟ್ ಆಗದೇ ಇದ್ದರೆ ಭಾಗವತರು ಅದು ಕುಣಿಸುವಂಥ ಸಂದರ್ಭದಲ್ಲಿ ಕಡಿಮೆ ಕುಣಿಸ್ತಾರೆ, ಹೆಚ್ಚು ಕುಣಿಸ್ತಾರೆ. ಈ ಭಾಗವತರು ಎಸ್ಪೆಷಲಿ ಈ ಸ್ತ್ರೀವೇಷಧಾರಿ ಇರ್ಬೋದು, ಪುರುಷ ವೇಷ ಯಾರೇ ಇದ್ರೂ ಕೂಡ ಆ ಕುಣಿಸುವಂಥದ್ದು ಯಾವ ರೀತಿ ಸರ್, ಹೆಚ್ಚು ಕಡಿಮೆ ಮಾಡುವಂಥದ್ದು ಯಾವ ಕಾರಣಕ್ಕೆ?
ಇದು ತಪ್ಪು ಅಭಿಪ್ರಾಯ. ಯಾಕಂದ್ರೆ ಒಬ್ಬ ಸ್ತ್ರೀವೇಷಧಾರಿ ಆಗಿದ್ದವನು ನಯ ವಿನಯ, ಸ್ತ್ರೀಯ ಒಂದು ಸ್ತ್ರೀಗೆ ಸಂಬಂಧಪಟ್ಟಂತ ಭಾವನೆಯಲ್ಲಿ ರಂಗಸ್ಥಳದಲ್ಲಿರ್ತಾರೆ. ಅದು ಈಗ ಹಗಲು ಸಮಯದಲ್ಲೂ ಅದು ಸ್ವಲ್ಪ ಲಾಲಿತ್ಯ ಇರ್ತದೆ, ನಾವು ತಮಾಷೆ ಮಾಡ್ತೇವೆ. ಈಗ ನಮ್ದೊಂದು ಮನೆ ಇದ್ದಾಗೆ, ನಮ್ಮ ಮೇಳ ಅಂದರೆ ಒಂದು ಮನೆ ಇದ್ದಾಗೆ ಒಂದು 30-35 ಜನ 40 ಜನ ಇರ್ತೀವಿ, ಒಂದೇ ತೆರಿಗೆ ಅನ್ನ ಊಟ ಮಾಡೋರು. ನಾವು ತಮಾಷೆಗೆ ಹೊಡ್ಕೊಳ್ತೇವೆ, ಬಡ್ಕೊಳ್ತೇವೆ, ಅದು ತಮಾಷೆ ಮಾಡ್ತೇವೆ. ಅದನ್ನು ಈಗ ಒಬ್ಬ ಸ್ನೇಹಿತ ಏನೋ ಬಿದ್ದು ಬಂದಿದ್ದಾನೆ ಅಥವಾ ಏನೋ ಒಂದು ಆರ್ಥಿಕ ಸಮಸ್ಯೆ ಐತೆ, ನಾವು ತಬ್ಬಿಕೊಂಡು ಹೇ ಹೆದರಬೇಡ ಮಾರಾಯ, ನೀನು ಏನು ತೊಂದರೆ ಮಾಡೋದು, ಆ ತಬ್ಬಿಕೊಂಡು ಸಂತೈಸುವುದು ತಪ್ಪಾ? ಅದನ್ನು ಇವರು ವಿಕೃತ ರೂಪದಲ್ಲಿ ಯಾಕೆ ನೋಡ್ತಾರೆ? ಓ ಗಂಡಸು ಗಂಡಸು ತಬ್ಕೊಂಡು ಕೂಡಲೇ ಅವನ ಸಮಾಧಾನ ಮಾಡೋ ಇದ್ರಲ್ಲಿ ನಾವು ತಬ್ಕೊಳ್ತೇವೆ.
ಹೌದು.
ಇಲ್ಲಪ್ಪ ನಾನಿದ್ದೇನೆ, ಹೆದರ್ಬೇಡಪ್ಪ ಅಂತ ಅವನ ಕಣ್ಣೀರು ಒರೆಸ್ತೀವಿ, ಅದು ತಪ್ಪ? ಅದನ್ನು ಇವರು ಈ ಥರ ದೃಷ್ಟಿಯಲ್ಲಿ ನೋಡಿದ್ರೆ ಇದಕ್ಕೆ ಏನು ಅರ್ಥ ಇದಕ್ಕೆ?
ಅಲ್ಲ, ಈಗ ಭಾಗವತರು ಆ ಥರ ಕುಣಿಸುವಂಥದ್ದು ಈಗ ಸ್ತ್ರೀ ವೇಷಧಾರಿಗಳನ್ನು ಈಗ ನಾವು ಸಾಮಾನ್ಯವಾಗಿ ಯಕ್ಷಗಾನದಲ್ಲಿ ನೋಡ್ತೇವೆ.
ಹೌದು
ಕೆಲವೊಂದು ಪದ್ಯಕ್ಕೆ ಜಾಸ್ತಿ ಕುಣಿಸ್ತೀರಿ, ಕೆಲವೊಂದಕ್ಕೆ ಕಡಿಮೆ.
ಹೌದು,
ಬಟ್ ಅದರಲ್ಲಿ ಏನಾದರೂ ಅವರೇನಾದ್ರು ಅದನ್ನು ಕನ್ಫ್ಯೂಸ್ ಆಗಿ ತಗೊಂಡಿದ್ದಾರಾ?
ಯಾವ್ದು ಅದು ತುಂಬ ತಪ್ಪು. ಯಾಕಂದರೆ ಮೊದಲು ಕುಣಿಸ್ತಾ ಇದ್ರು, ಇವಾಗ ಕಾಲಮಿತಿ ಬಂದಾಗ ಎಲ್ಲ ಅಲ್ಲದ್ರು ಈ ಸ್ತ್ರೀವೇಷದವರಿಗೆ ಒಂದು ಭಾಷೆ, ಒಂದು ನರ್ತನ. ನಾವು ಅವ್ರು ಬಂದ ಕೂಡಲೇ ಅವ್ರಿಗೆ ಏನೋ ಅವಕಾಶ ಕೊಡದೆ ಹಾಗೆ ವಾಪಸ್ ಕಳಿಸೋದು, ಇದೆಲ್ಲ ಮಾಡಿದ್ರೆ ಶುದ್ಧ ತಪ್ಪಾಗ್ತದೆ. ಯಾಕಂದರೆ ನಮ್ಮನ್ನು ಅಷ್ಟು ಪೂಜ್ಯ ಭಾವನೆಯಲ್ಲಿ ರಂಗಸ್ಥಳದಲ್ಲಿ ಬರುವಾಗ ಭಾಗವತರ ತಾಳಕ್ಕೆ ಕೈ ಮುಗಿದ್ಕೊಂಡು ರಂಗಸ್ಥಳಕ್ಕೆ ನಮಸ್ಕಾರ ಮಾಡಿಕೊಂಡು ಒಳಬರುವ ಕಲಾವಿದರನ್ನ ನಾವು ರಂಗಸ್ಥಳದಲ್ಲಿ ಯಾವುದು ವಂಚಿಸಬಾರ್ದು. ಸ್ವಲ್ಪ ಎಲ್ಲ ವೇಷಧಾರಿಗಳಿಂದ ಸ್ತ್ರೀ ವೇಷ ಸ್ವಲ್ಪ ಜಾಸ್ತಿ, ಯಾಕಂದ್ರೆ ನರ್ತನ ವಿಭಾಗ ಅವರಿಗೆ ಜಾಸ್ತಿ ಕೊಡ್ತೀವಿ. ಅದನ್ನೇ ಇವ್ರು ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದು ತಪ್ಪಲ್ವಾ? ಯಾಕಂದ್ರೆ ಸ್ತ್ರೀ ವೇಷಧಾರಿಗಳನ್ನ ಚಂದ್ರ ಅದನ್ನ ನೋಡುವ ಪ್ರೇಕ್ಷಕರು ಇದ್ದಾರೆ, ಹುಚ್ಚಪಟ್ಟೆ ಏನಲ್ಲ. ಈಗ ಈ ಪುರುಷ ವೇಷದವರಿಗೆ ಧೀರ ವೀರರಸ ಇರ್ತದೆ, ಕುಣಿಲಿಕ್ಕೆ ಮಂಡಿ ಹಾಕ್ಲಿಕ್ಕೆ ಎಲ್ಲ ಇದೆ. ಆದರೆ ಸ್ತ್ರೀವೇಷದವ್ರಿಗೆ ಆಗಲ್ಲ. ಅದೇ ಕುಣಿತದಲ್ಲಿ ಲಾಲಿತ್ಯವನ್ನು ತೋರಿಸೋದು ಇದೆಲ್ಲ. ನಾವು ಸ್ತ್ರೀವೇಷದವ್ರು ಮಾತಾಡುವಾಗ ನಾವು ಸ್ಮೂತಾಗಿ ಮಾತಾಡ್ತೀವಿ. ಒಂದು ಮಾರ್ಕೆಟಿಗೆ ಹೋಗ್ತೀವಿ, ನಾವು ಗಂಡಸರ ಹತ್ರ ವ್ಯವಹಾರ ಮಾಡುವಾಗ ಯಾವುದೊಂದು ಮಾರ್ಕೆಟಲ್ಲಿ ಸ್ವಲ್ಪ ರಫ್ ಆಗಿ ಮಾತಾಡ್ತೀವಿ. ಅದೇ ಒಂದು ಹೆಂಗಸು ಒಂದು ತರಕಾರಿನೋ ಬೇರೆ ಏನೋ ಇಟ್ಕೊಂಡು ನಾವು ಅಮ್ಮ ಹೇಗಮ್ಮ ಅದು, ಇದು ಹೇಗಮ್ಮ ಅದನ್ನು ನಾವು ಸ್ಮೂತ್ ಆಗ್ತೀವಿ ಅಲ್ವಾ?
ಅದು ತಾಯಿ ತಾಯಿ ಭಾವನೆ.
ಅದೇ ಥರ ಸ್ತ್ರೀವೇಷ ರಂಗಸ್ಥಳ ಮಾತಾಡ್ತೇವೆ ಬಿಟ್ಟರೆ ಅದಕ್ಕೆ ಅನ್ಯಥಾ ಭಾವನೆ ಕಲ್ಪಿಸುವುದು ಶುದ್ಧ ಅಪರಾಧ.
ಈಗ ಯಕ್ಷಗಾನ ಇದರಲ್ಲಿ ಬಂದಾಗ ಭಾಗವತರು ಅನ್ನುವಂಥದ್ದು ಪ್ರಧಾನ.
ಹೌದು
ಈಗ ಭಾಗವತರು ಪ್ರಧಾನ. ಇಡೀ ಯಕ್ಷಗಾನದ ಏನು ರಂಗಸ್ಥಳದ ಒಳಗಡೆ ಏನು ನಡೆಯುತ್ತೆ ಆ ಚಿತ್ರಣ ಕಟ್ಟಿಕೊಡೋದು, ಅದರಲ್ಲಿ ಭಾಗವತರದ್ದು ಮುಖ್ಯ ಪಾತ್ರ ಇರುತ್ತೆ.
ಹೌದು
ಈ ಭಾಗವತರು ಉಳಿದ ಕಲಾವಿದರ ಜೊತೆಗೆ ಅವರ ಒಡನಾಟ, ಭಾಗವತರನ್ನು ಎಷ್ಟು ಗೌರವದಿಂದ ನೋಡ್ತಾರೆ ಸಾಮಾನ್ಯವಾಗಿ ಯಕ್ಷಗಾನ ಕಲಾವಿದರು?
ಹೌದು ಹೌದು. ನೋಡಿ, ಸೇವೆ ಆಟದ ದಿವಸ ಎಲ್ಲ ಕಲಾವಿದರು ಗೆಜ್ಜೆ ಕಟ್ಟಿಕೊಂಡು ಅಥವಾ ಗೆಜ್ಜೆ ಪೂಜೆ ಮಾಡೋಕ್ಕಿಂತ ಮುಂಚೆ ದೇವರಿಗೆ ಒಪ್ಪಿಸ್ತಾರೆ. ಆಮೇಲೆ ಮೇಳದ ಯಜಮಾನಿಗೆ ಕೊಟ್ಟು ಖಾಲಿ ಬೀಳ್ತಾರೆ. ಆಮೇಲೆ ಮೂರನೇದಾಗಿ ಭಾಗವತನ ಹತ್ರ ಬಂದು ಖಾಲಿ ಬಿದ್ದು, ಭಾಗವತರೇ ನಾನು ಗೆಜ್ಜೆ ಕಟ್ತಾ ಇದ್ದೇನೆ. ಇಷ್ಟೊಂದು ಪೂಜ್ಯ ಭಾವನೆಯಲ್ಲಿ ನಮ್ಮನ್ನು ನೋಡುವಾಗ ನಾವು ಕೆಟ್ಟ ದೃಷ್ಟಿಯಲ್ಲಿ ನೋಡಿದ್ರೆ ನಾವು ಮನುಷ್ಯರು ಅಂತ ಹೇಳ್ತಾರೆ. ಅಥವಾ ಹಾಂ ಅವ್ರು ಗೆಜ್ಜೆ ಕಟ್ಟಿದ ಮೈ ಮುಟ್ಟಿ ತಲೆ ಮುಟ್ಟಿ ಆಯ್ತು ಒಳ್ಳೇದಾಗಪ್ಪ ಅಂತ ಹೇಳ್ತೀವಿ. ಅದಕ್ಕೆ ಯಾಕೆ ಇವರು ಭಾವನೆ ಕಲ್ಪಿಸ್ತಾರೆ? ಅದನ್ನು ಆ ರೀತಿ ನೋಡೋದೇ ತಪ್ಪು. ಮತ್ತದು ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾದ ಇವರು ಹೇಳೋದು ತುಂಬ ತಪ್ಪು. ಯಾಕಂದರೆ ಇಡೀ ದೇಶದಲ್ಲಿ ಅನ್ಯ ಭಾಷೆಯ ಪ್ರಭಾವ ಇಲ್ಲದೆ ಕನ್ನಡವನ್ನು ರಂಗಸ್ಥಳದಲ್ಲಿ ಅಷ್ಟು ಚಂದವಾಗಿ, ಸುಲಲಿತವಾಗಿ, ಸ್ಪಷ್ಟವಾಗಿ ಜನರಿಗೆ ಅರಿವು ಮೂಡಿಸುವುದು, ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಕಾಲ್ಪನಿಕ ಕಥೆಗಾಗಲಿ, ಸಾಮಾಜಿಕವಾಗಿ ಇದನ್ನು ನಾವು ಕನ್ನಡದ ಮುಖಾಂತರ ಜನರಿಗೆ ತಲುಪಿಸುವಂಥ ಒಂದು ಯಕ್ಷಗಾನ ಕಲೆ. ಈ ಕನ್ನಡದ ಬಗ್ಗೆ ಇಷ್ಟು ಮುತುವರ್ಜಿ ಇಟ್ಟಂಥ ಯಕ್ಷಗಾನ ಕಲೆಯ ಒಂದು ಕನ್ನಡ ಪ್ರಾಧಿಕಾರದ ಅಧ್ಯಕ್ಷ ಈ ಥರ ಹೇಳ್ತಾರೆ ಅಂತ ಹೇಳಿದ್ರೆ ಏನಿದಕ್ಕೆ ಅರ್ಥ? ಇವ್ರು ಹೇಳ್ಬೋದು, ನಾನು ಅದನ್ನು ಕಲಾವಿದರಿಗೆ ಆ ಅವಮಾನ ಆದಲ್ಲಿ, ಮನಸ್ಸಿಗೆ ನೋವಾದಲ್ಲಿ ನಾನು ಕ್ಷಮೆ ಯಾಚಿಸ್ತೇನೆ. ನೋವಾಗಿದೆ, ಇದಕ್ಕೇನು ಪ್ರಾಯಶ್ಚಿತ್ತ ಏನು?
ಹೇಳಿ ಆಗಿದೆ.
ನೋವಾಗಿದೆ, ನೋವಾಗಿದೆ. ಈಗ ರೋಡಲ್ಲಿ ಹೋಗ್ತಾ ಇರ್ತೀವಿ, ಆಕ್ಸಿಡೆಂಟ್ ಆಗಿದೆ ಸರ್, ನಂದು ಆಕ್ಸಿಡೆಂಟ್ ಆಗಿದೆ, ತಪ್ಪಾಯ್ತು ಅಂತ ಹೇಳಿದ್ರೆ ಬಿಡ್ತಾರಾ? ಅವನು ಏನು ದಂಡ ಹಾಕಿ ಹೋಗ್ತಾನೆ, ನೀನು ಆಕ್ಸಿಡೆಂಟ್ ಮಾಡಿದ್ಯಪ್ಪ, ನಿನ್ನ ಗಾಡಿ ಇಂತಿಷ್ಟು ದಂಡ ಆಗ್ತದೆ, ಗಾಡಿ ಸೈಡಿಗೆ ಇಡು ಅಂತಾರೆ. ಅದೇ ಥರ ಇವರು ಅಂತ ಹೇಳಿಕೆ ಕೊಟ್ಟಿದ್ದಾರೆ, ಅದಕ್ಕೆ ಪ್ರಾಯಶ್ಚಿತ್ತ ಅವರು ಅನುಭವಿಸಲೇಬೇಕು.
ಏನು ಪ್ರಾಯಶ್ಚಿತ್ತ ಸರ್?
ಪ್ರಾಯಶ್ಚಿತ್ತ ಅಂದ್ರೆ ಅವರು ಗೌರವದಲ್ಲಿ ಆ ಜಾಗದಿಂದ ಹೊರಗೆ ಬರಬೇಕು. ಆ ಪ್ರಾಧಿಕಾರ ಅಧ್ಯಕ್ಷಕ್ಕೆ ಬೇರೆಯವ್ರನ್ನ ಕೂರಿಸ್ಬೇಕು. ಅವರಿಗೆ ಕನ್ನಡದ ಬಗ್ಗೆ, ಅದೇ ಕನ್ನಡವನ್ನು ಒಂದು ವೈಭವೀಕರಿಸುವಂಥ ಯಕ್ಷಗಾನ ಕಲೆ ಬಗ್ಗೆ ಈ ಥರ ಹೇಳಿಕೆ ಕೊಡ್ತಾರಂದ್ರೆ ನಾವೆಲ್ಲ ಪ್ರತಿಭಟಿಸ್ತೀವಿ, ಯಕ್ಷಗಾನ ಕಲಾವಿದರು ಎಲ್ಲರೂ ಪ್ರತಿಭಟಿಸ್ತೀವಿ. ಅದರ ನಿಮಿತ್ತ ಅವ್ರ ಗೌರವದಲ್ಲಿ ಆ ಜಾಗದಿಂದ ಕೆಳಗಿಳಿಬೇಕು. ಆವಾಗ ಹೌದಪ್ಪ ಪ್ರಾಯಶ್ಚಿತ್ತ, ಹಾಗಾದ್ರೆ ತಪ್ಪು ಮಾಡಿದ ಬರೀ ಸಾರಿ ಕೇಳಿದ ಕೂಡ ಪ್ರಾಯಶ್ಚಿತ್ತ ಆಗೇ ಬಿಡುತ್ತಾ? ಪ್ರಾಯಶ್ಚಿತ್ತ ಆಗ್ಬೇಕನ್ನೋದು ನಮ್ಮದು ಎಲ್ಲ ಸರ್ವ ಯಕ್ಷಗಾನ ಕಲಾವಿದರ ಒಂದು ಅಭಿಪ್ರಾಯ ನೋಡಿ.
ಸರಿಗ ಬಿಳಿಮಲೆ ಅವ್ರದ್ದು ಮಾತ್ರ ಅಲ್ಲ, ಈಗ ಆಲ್ಮೋಸ್ಟ್ ಯಕ್ಷಗಾನದ ಬಗ್ಗೆ, ಕಲಾವಿದರ ಬಗ್ಗೆ ಈ ರೀತಿಯ ಆರೋಪಗಳು, ವಿವಾದಗಳು ಸುಮಾರು ವರ್ಷದಿಂದ ಬರ್ತಿದೆ. ಬಟ್ ಎಲ್ಲ ವಿವಾದಗಳು, ಆರೋಪ ಏನೇ ಬಂದರೂ ಕೂಡ ಕಲಾವಿದರು ಯಾಕೆ ಸರ್ ಒಗ್ಗಟ್ಟಾಗ್ತಿಲ್ಲ? ನೀವು ಯಕ್ಷಗಾನ ಕಲಾವಿದರು ಎಸ್ಪೆಷಲಿ ಆಗಿ ಯಾಕೆ ಒಗ್ಗಟ್ಟಾಗ್ತಾ ಇಲ್ಲ?
ಒಗ್ಗಟ್ಟಾಗ್ತಾ ಇಲ್ಲ, ಅದೊಂದು ದೊಡ್ಡ ಸಮಸ್ಯೆ. ಈಗಂದ್ರೆ ಯಕ್ಷಗಾನ ಕಲಾವಿದರಿಗಾಗಿ ಯಕ್ಷಗಾನ ಕಲಾರಂಗ ಇದೆ, ಯಕ್ಷಗಾನ ಅಕಾಡೆಮಿ ಇದೆ, ಮತ್ತೆ ನಮಗೆ ಕಲಾವಿದರ ಪಾಲಿಗೆ ಸಿಕ್ಕಿದಂಥ ಪಟ್ಲ ಸತೀಶ್ ಶೆಟ್ಟಿ ಅವರು ಬಂದ ಮೇಲೆ ಸಾಮಾಜಿಕ ಜವಾಬ್ದಾರಿ ಹೇಗೆ ಯಕ್ಷಗಾನ ಕಲಾವಿದನಿಗೆ ಅನ್ನೋದನ್ನು ಅವರು ತೋರಿಸಿಕೊಟ್ಟಿದ್ದಾರೆ, ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಯಾವುದೇ ಒಂದು ಕಲಾವಿದನಿಗೆ ಯಾವ ರೀತಿಯಲ್ಲಿ ಸಮಸ್ಯೆ ಆದರೂ ತಾನಿದ್ದೇನೆ ಅಂತ ವರ್ಷಕ್ಕೆ ಸಾಧಾರಣ ನೂರಾರು ಕೋಟಿ ರೂಪಾಯಿಯನ್ನು ಯಕ್ಷಗಾನ ಕಲಾವಿದರು ನೀಡ್ತಾ ಇದ್ದಾರೆ. ನಾವು ಭಯಪಡುವ ಅವಶ್ಯಕತೆ ಇಲ್ಲ. ಅಕಾಡೆಮಿ ಇದೆ, ಯಕ್ಷಗಾನ ಕಲಾರಂಗ ಇದೆ, ಆದರೆ ಅದನ್ನು ಪ್ರತಿಭಟಿಸಲಿಕ್ಕೆ ಕಲಾವಿದರು ಒಗ್ಗಟ್ಟಾಗಲಿ ಕಲಾವಿದರಿಗೆ ಸಮಯ ಇಲ್ಲ. ಮತ್ತು ಅದರಲ್ಲೂ ಕೆಲವು ಕಲಾವಿದರು ಇದನ್ನು ನಾನು ಹೇಳಿದರೆ ಅಥವಾ ಇದನ್ನು ಪ್ರತಿಭಟಿಸಿದರೆ ಮುಂದೆ ಬಿಳಿಮಲೆಯವರು ಯಾವ್ದಾದ್ರು ಒಂದು ಸೂಕ್ಷ್ಮ ಒಂದು ಜಾಗದಲ್ಲಿ ಅಧಿಕಾರದಲ್ಲಿ ಇದ್ರೆ, ಹೌದು, ಪ್ರಶಸ್ತಿ ಚಿಕಿತ್ಸೆ ಪಡೆಯುವಾಗ ನಮ್ಮ ಕೊಟ್ಟ ಅಪ್ಲಿಕೇಶನ್ ಹಿಂದೆ ಕಳಿಸ್ತಾರೇನೋ, ಇದೊಂದು ಸ್ವಾರ್ಥ ಇದೆ.
ಪ್ರಶಸ್ತಿ,
ನಮಗೆ ಅದು ಅವಶ್ಯಕತೆ ಇಲ್ಲ. ನಾವು ನೇರವಾಗಿರ್ಬೇಕು, ನಾವು ಯಕ್ಷಗಾನ ಕಲಾವಿದರು ನೇರವಾಗಿರ್ಬೇಕು. ನಾವು ಅದು ಮಾಡಿಲ್ಲ, ಮಾಡೋದಿಲ್ಲ, ನಮ್ಮ ಬಗ್ಗೆ ಈ ರೀತಿ ಯಾರಾದ್ರೂ ಅಪವಾದ ಹೇಳಿದ್ರೆ ಪ್ರತಿಭಟಿಸಬೇಕು. ಅವರಿಂದ ಯಾವುದೇ ಸ್ವಾರ್ಥ ಇಲ್ಲ, ಯಾವುದೇ ಸರ್ಕಾರದಿಂದಾಗ್ಲಿ ಯಾರಿಂದಾಗ್ಲಿ ಸ್ವಾರ್ಥ ಇಲ್ಲ. ಯಾಕಂದ್ರೆ ನೋಡಿ, ನಮ್ಮ ಕರಾವಳಿ ಜಿಲ್ಲೆಯಲ್ಲೇ ನಮ್ಮ ಸಂಸದರಾಗಲಿ ಶಾಸಕರಾಗಲಿ ನಾವು ಏನಾದರೂ ಒಂದು ಅರ್ಜಿ ತಗೊಂಡೋದ್ರೆ ಅಲ್ಲಿ ಒಂದು ನೂರಾರು ಜನ ಇದ್ರು, ಆ ಯಕ್ಷಗಾನದವ್ರು ಒಂಚೂರು ಮುಂದೆ ಪಾಪ ಹೇಳಿ ಪಾಪ ರಾತ್ರಿ ನಿದ್ರೆ ಬಿಟ್ಟಿರ್ತಾರೆ. ಅಷ್ಟು ಜನರು ಬದಿಗಿಟ್ಟು ನಮ್ಮ ಸಂಸದರಾಗಲಿ ನಮ್ಮ ಶಾಸಕರಾಗಲಿ ಎಲ್ಲರೂ ಹಾಗೆ ಮಾಡ್ತಾರೆ. ಬನ್ನಿ, ನಿಮ್ದೇನು ಭಾಗವತ್ರೆ ನಿಮ್ಮನ್ನ ತಗೊಳ್ತಾರೆ. ಆ ಗೌರವ, ಅಷ್ಟು ಗೌರವ ಇದ್ದಂಥ ಒಂದು ಯಕ್ಷಗಾನ ಕಲೆ ಬಗ್ಗೆ ಇಷ್ಟು ಚೀಪಾಗಿ ಇಷ್ಟು ಕೀಳು ಮಟ್ಟದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದರೆ ತುಂಬ ನೋವಾಗ್ತದೆ, ತುಂಬ ನೋವಾಗ್ತದೆ.
ಈಗ ಯಕ್ಷಗಾನದ ಸ್ತ್ರೀ ವೇಷಧಾರಿಗಳ ಬಗ್ಗೆ ಅವರು ಮಾಡಿರುವಂಥ ಎಲಿಗೇಷನ್, ದೇವಿಯಾಗಿ ಅವರು ಪಾತ್ರ ನಿರ್ವಹಿಸ್ತಾರೆ.
ಹೌದು
ಬಟ್ ನೆರೆದಂಥ ಭಕ್ತರು ಎಲ್ಲರೂ ಕೂಡ, ಭಕ್ತರು ಅಂತಂದರೆ ಯಕ್ಷಗಾನದ ಸೇವೆ ಮಾಡಿದಂಥವ್ರು, ಅವರನ್ನು ಇಲ್ಲಿ ಪ್ರೇಕ್ಷಕರು ಅನ್ನೋದಕ್ಕಿಂತಲೂ ಭಕ್ತರಂತ ಕರೀತಾರೆ.
ಹೌದು ಹೌದು ಹೌದು
ಅವರನ್ನು ದೇವಿ, ಸ್ವತಃ ದೇವಿಯಾಗಿಯೇ ನೋಡ್ತಾರೆ. ಈಗ ಯಾವುದೇ ಇರಲಿ, ಕಮಲಶಿಲೆ ಇರಲಿ, ಮಂದಾರ್ತಿ, ಅಮೃತೇಶ್ವರಿ, ಯಾವುದೇ ದೇವಿಯ ಸ್ವರೂಪದಲ್ಲಿ ನೋಡ್ತಾರೆ.
ಹೌದು ಹೌದು ಹೌದು.
ಈ ಹೇಳಿಕೆಯಿಂದ ಜನರ ಭಾವನೆ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ?
ನೋವಾಗ್ತದೆ. ಯಾಕಂದರೆ ಮನೆಯಲ್ಲಿ TV ನೋಡ್ಕೊಂಡು ಬಂದಿರ್ತಾನೆ ಕಲಾವಿದರು, ಯಾವುದೋ ಒಂದು ದೃಷ್ಟಿಯಲ್ಲಿ ನೋಡ್ತಾನೆ, ಏ ಮರ ಇವರಿಗೆ ಕಾಲಿ ಬೀಳೋದು, ಇವ್ರದ್ದೆಲ್ಲ ಸುಮ್ಮನೆ ಡೇಂಜರ್ ಕೇಸ್ಗಳು ಅಂತ ಅವ್ರ ಮನಸ್ಸಲ್ಲಿ ಬಂದರೆ ಎಷ್ಟು ನೋವಾಗ್ತದೆ. ಅವರು ಆ ಒಂದು ಪರಿಪೂರ್ಣವಾಗಿ ಮಾನಸಿಕವಾಗಿ ಅಷ್ಟು ಸ್ವಚ್ಛದಿಂದ ಬಂದ್ಕೊಂಡು ಆ ದೇವಿ ಕಾಲಿಗೆ ಬೀಳೋದು, ಅದನ್ನು ನೋಡಿದ್ರೆ ನಮಗೆ ಮನಸ್ಸು ಅಯ್ಯೋ ದೇವರೇ ನಾವು ಇದಕ್ಕೆ ಅರ್ಹರ ಅಂತ ನಮಗೆ ನಮ್ಮ ಮನಸ್ಸಿಗೆ ಕೆಲಸ ಚಿಟ್ಟದೆ.
ಅಂಥ ಮೂಮೆಂಟ್ನಲ್ಲಿ ಇವ್ರು ಈ ಥರ ಮಾಡಿದ್ರೆ, ಈ ಥರ ಹೇಳಿದ್ರೆ ಎಷ್ಟು ನೋವಾಗ್ತದೆ. ಕಲಾವಿದರ ಗೌರವ ಏನು, ಕಲಾವಿದರ ಘನತೆ ಏನು? ಕಲಾವಿದರ ಮಕ್ಕಳೆಲ್ಲ ಈಗ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಡಾಕ್ಟರ್ಗಳು ಎಲ್ಲ ಒಳ್ಳೊಳ್ಳೆ ಹುದ್ದೆಯಲ್ಲಿ ಇದ್ದಾರೆ.
ಅಲ್ಲ, ಹುಡುಗಿನೇ ಕೊಡಲ್ಲ ಅಂತಾರಲ್ಲ ಸರ್, ಹುಡುಗಿ ಸಿಗಲ್ಲ, ಮನೆ ಇಲ್ಲ, ಕಲಾವಿದರು.
ಅಲ್ಲ, ಹೌದು, ಆದ್ರೆ ಈಗ ಅದು ರಿಕವರಿ ಆಗಿದೆ. ಯಾಕಂದ್ರೆ ಅವನು ಒಳ್ಳೆ ರೀತಿಯಲ್ಲಿ, ಯಾಕಂದ್ರೆ ಬ್ಯಾಡ್ ಹ್ಯಾಬಿಟ್ಗಳನ್ನ ಯಾವ ಫೀಲ್ಡಲ್ಲಿ ಮಾಡಿದ್ರು ಅವ ಎಷ್ಟು ಸಂಪಾದನೆ ಮಾಡಿದ್ರು ವೇಸ್ಟೇ. ಈಗ ಒಬ್ಬ ಒಂದು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಇರುವಂಥ ಒಂದು ಸಂಪಾದನೆ ಯಕ್ಷಗಾನ ಕಲಾವಿದರಿಗೆ ಇದೆ, ಒಂದು ಪ್ರಸಿದ್ಧಿ ಬಂದ ಕಲಾವಿದರಿಗೆ.
ಅಲ್ಲ ಅಲ್ಲ ಸರ್, ಈಗ ಇದೆ, ಬಟ್ ಹಿಂದೆ ಅಂದ್ರೆ ಯಕ್ಷಗಾನ ಕಲಾವಿದರು ಬಡವರಾಗಿದ್ದಿರ್ಲಿಕ್ಕೆ ಏನು ಕಾರಣ ಸರ್?
ಹೌದು,
ಆಗ ಸಂಪಾದನೆ ಇಷ್ಟಿರ್ಲಿಲ್ವಾ ಹೇಗೆ?
ಆವಾಗ ಪರಿಸ್ಥಿತಿ ಹಾಗಿತ್ತು ಪಾಪ.
ಓಕೆ,
ಆವಾಗಿನ ಕಷ್ಟ, ಆವಾಗ ಕಲಾವಿದರು ಪಟ್ಟಂತ ಕಷ್ಟವನ್ನು, ಆ ಸುಖವನ್ನು ನಾವು ತಿಂತಾ ಇದ್ದೀವಿ. ಅವರು ಪಟ್ಟಂತ ಕಷ್ಟ, ಯಕ್ಷಗಾನ ಕಲೆಯನ್ನು ಬೆಳೆಸಲಿಕ್ಕೆ ಆ ಪಟ್ಟಂತ ಕಷ್ಟ, ಮತ್ತೆ ಡಾಕ್ಟರ್ ಶಿವರಾಮ್ ಕಾರಂತರು ಇಡೀ ಪ್ರಪಂಚದಾದ್ಯಂತ ಯಕ್ಷಗಾನ ಏನೆನ್ನುವುದನ್ನು ತೋರಿಸಿದ ಆ ಒಂದು ಅವರ ದುಡಿಮೆಯ ಒಂದು ಕಷ್ಟದ ಪ್ರತಿಫಲ ನಾವು ಊಟ ಮಾಡ್ತಾ ಇದ್ದೇವೆ.
ಹಾಗಾದ್ರೆ ಈಗ ಶಿವರಾಮ್ ಕಾರಂತರಿಗೆ ಅವಮಾನ ಮಾಡಿದ್ರು ಅಂತೀರಾ?
ಓ, ಇದು ಬರೀ ಯಕ್ಷಗಾನ ಕಲಾವಿದರಿಗೆ ಮಾತ್ರ ಅಲ್ಲ, ಯಕ್ಷಗಾನ ಕಲಾವಿದರಿಗೆ, ಯಕ್ಷಗಾನ ಕಲೆಗೆ, ಯಕ್ಷಗಾನ ಮೂಲ ಪುರುಷ ಡಾಕ್ಟರ್ ಶಿವರಾಮ್ ಕಾರಂತರಿಗೆ ಹಾಗೂ ಯಕ್ಷಗಾನವನ್ನು ಎಷ್ಟು ಪವಿತ್ರ ದೃಷ್ಟಿಯಲ್ಲಿ ನೋಡುತ್ತಿರುವಂಥ ಯಕ್ಷಗಾನ ಕಲಾಭಿಮಾನಿಗಳಿಗೆ, ಕರಾವಳಿ, ಮಲೆನಾಡು, ಎಲ್ಲ ಕಾಸರಗೋಡು ಎಲ್ಲ ವಿಭಾಗದಲ್ಲಿಯೂ ಯಕ್ಷಗಾನ ಕಲೆಯನ್ನು ಎಷ್ಟು ಪುಣ್ಯ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ, ಅವರು ಎಲ್ಲರಿಗೂ ಮಾಡಿದಂಥ ಅವಮಾನ ಇದು. ಇದು ಒಬ್ಬ ಯಕ್ಷಗಾನ ಕಲಾವಿದರಿಗೆ ಮಾಡಿದ ಅವಮಾನ ಅಲ್ಲ. ಯಾಕಂದ್ರೆ ಇದೆಲ್ಲ ಪ್ರತೀಕ ನಾವು ಯಕ್ಷಗಾನ ಕಲಾವಿದರು. ನಾವೆಲ್ಲ ಒಂದು ರೋಡಲ್ಲಿ ಹೋಗುವಾಗ ಆ ಯಕ್ಷಗಾನ ಕಲಾವಿದ ಅಂದ್ಕೊಳ್ಳೆ ಅವರು ಸಾರ್ವಜನಿಕರು ಕೊಡುವಂಥ ಗೌರವ ಅದು ಎಷ್ಟು ಖುಷಿ ಆಗ್ತದೆ.
ಅಭಿಮಾನಿ ಬಳಗ.
ಅಭಿಮಾನಿ ಬಳಗ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಆಗುಂಬೆ ಘಾಟಿಯಲ್ಲಿ ಮೊನ್ನೆ ಬರ್ತಾ ಇದ್ದೀನಿ, 1 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಇದೆ. ನಾನು 11:30 ಗಂಟೆಗೆ ಉಡುಪಿ ಪ್ರೋಗ್ರಾಮ್ ಭಾಗವಹಿಸಬೇಕು, ಲೇಟ್ ಆಗುತ್ತೆ. ಅಲ್ಲಿ ಆ ಗೇಟ್ನಲ್ಲಿ ಅವರು ಅಧಿಕಾರಿಗಳು, ನೀವು ಇಂಥವ್ರಲ್ಲ, ಹೋಗಿ ಬನ್ನಿ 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 ಅಂತ ಅಷ್ಟು ಜನರು ಕಾರ್ ಬಿಟ್ಟು ನಮಗೆ ಎಕ್ಸ್ಟ್ರಾ ಒಂದು ರೋಡ್ ಕೊಟ್ಟು ಕೆಳಗೆ ಕಳಿಸಿದ್ದಾರೆ. ಅದು ಏನು ಬೇಕು ಹೇಳಿ? ಯಾವ ಒಂದು ಹುದ್ದೆಯಲ್ಲಿದ್ರೆ ಸಿಗ್ತದಾ?
ಈಗ ಮೇಯ್ನ್ ಆಗಿ ಸರ್, ಈಗ ಉಪ್ಪೂರ್ ಅಂತ ಭಾಗವತರು ಅಂದರೆ ಯಕ್ಷಗಾನದ ಗುರುಗಳಾಗಿದ್ದಂಥವ್ರು, ಹೆಚ್ಚಿನವರು ಅವರವರದ್ದೇ ಹೆಸರುಗಳು, ಕಾಳಿಂಗ ನಾವಡರು, ಆಮೇಲೆ ನೀವು, ಇಲ್ಲ ನಮ್ಮ ಧಾರೇಶ್ವರರು.
ಹಾಂ, ಹೌದು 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 ಹೌದು
ಅಂದರೆ ಈ ಥರದ ಮೇಯರು ಈಗ ಪಟ್ಲ ಸತೀಶ್ ಶೆಟ್ಟರು ಅಂದರೆ ಎಷ್ಟು ಸೋಷಿಯಲ್ ವರ್ಕ್ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ಕಲಾವಿದರಿಗೆ ಎಷ್ಟು ಗೌರವ ಇದೆ.
ಹೌದು ಹೌದು
ಬಟ್ ಇಂಥ ಕಲಾವಿದರ ಬಗ್ಗೆ ಯಾಕೆ ಬೆಳಿಮಲೆಯವ್ರಿಗೆ ಗೊತ್ತಿಲ್ವಾ? ಈ ಕಲಾವಿದರು ಅವರ ನಡವಳಿಕೆ ಈ ರೀತಿ ಇಷ್ಟು ಚೆನ್ನಾಗಿದೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಿರಲಿಲ್ವಾ ಈ ಹೇಳಿಕೆ ಕೊಡಲಿಕ್ಕೆ?
ಹೌದು ಹೌದು. ಗೊತ್ತಿದ್ದು, ಇದು ಗೊತ್ತಿದ್ದು ಆದ ಅಪರಾಧ. ಗೊತ್ತಿಲ್ಲದ ಯಕ್ಷಗಾನದ ಬಗ್ಗೆ ಗೊತ್ತಿಲ್ಲದವರಲ್ಲ ಬಿಳಿಮಲೆಯವರು. ಒಳ್ಳೆ ವಿದ್ವಾಂಸರು, ಒಳ್ಳೆ ಕಾದಂಬರಿಗಳನ್ನ ಬರೆಯುವವರು. ಅವರು ಗೊತ್ತಿದ್ದು ಮಾಡಿದ ಅಪರಾಧ ಇದು, ಅಕ್ಷಮ್ಯ ಅಪರಾಧ.
ಅಲ್ಲ, ಅವ್ರದ್ದು ಫಸ್ಟ್ ಕ್ರಶೇ ಸ್ತ್ರೀವೇಷಧಾರಿ ಅಂತ.
ಹೌದು, ಸ್ತ್ರೀವೇಷನ ಹೋಗ್ಲಿ ನೋಡ್ಲಿಕ್ಕೆ ಹೋದ ಕೂಡಲೇ ನನಗೆ ಅದು ಇದಾಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಏನು ಅರ್ಥ ಇದೆಯಾ ಸರ್? ಏನು ಹೇಳುದು ಇದಕ್ಕೆ? ಅವ್ರ ಆ ಭಾವನೆಯೇ ಕೊಳಕು, ಕೊಳಕು ಭಾವನೆ, ಕೊಳಕು ಭಾವನೆ.
ಅಂದ್ರೆ ಆ ಕಾರಣದಿಂದ ಈ ಥರ ಆಗ್ತಿದೆ.
ಹೌದು, ಅದು ಅವ್ರ ಮನಸ್ಥಿತಿ ಇದು. ಅವರನ್ನ ಮೇಲ್ನೋಟಕ್ಕೆ ನಾವು ಮಾತ್ರ ನೋಡಿದ್ ಬಿಟ್ಟರೆ ಅವರು ಒಳ ಮನಸ್ಸು ಇದು ತುಂಬ ನೋವಾಗ್ತದೆ, ನೋವಾಗ್ತದೆ, ತುಂಬ ನೋವಾಗ್ತದೆ. ಇದು ಖಂಡಿಸಲೇಬೇಕು. ಇದು ಅದಕ್ಕೆ ಅವರು ಬರೀ ಕ್ಷಮೆ ಕೇಳಿದ್ರೆ ಸಾಕಾಗೋದಿಲ್ಲ, ಅವರು ಪ್ರಾಯಶ್ಚಿತ್ತ, ಅವರು ಸ್ವಯಂ ಪ್ರಾಯಶ್ಚಿತ್ತ ತಗೊಳ್ಬೇಕು. ಅವರು ಆಯ್ತಪ್ಪ, ನಾನು ಯಕ್ಷಗಾನ ಕಲಾವಿದರಿಗೆ ಈ ಥರ ಹೇಳೋದ್ರಿಂದ ಯಕ್ಷಗಾನ ಕಲಾವಿದರಿಗೆ ಮತ್ತು ಯಕ್ಷಗಾನ ಕಲೆಗೆ ಅದನ್ನು ಪ್ರೀತಿಸುವ ಕಲಾಭಿಮಾನಿಗಳಿಗೆ ನನ್ನಿಂದ ನೋವಾಗಿದೆ, ಆದ್ದರಿಂದ ನಾನು ಸ್ವ ಇಚ್ಛೆಯಿಂದ ಈ ಅಧ್ಯಕ್ಷ ಪೀಠದಿಂದ ಹೊರಗೆ ಬರ್ತೇನೆ ಅಂತ ಹೇಳಿದ್ರೆ ಬಿಳಿಮಲೆಯವರ ಮೇಲೆ ಇರುವಂಥ ನಮ್ಮ ಗೌರವ ಇದಕ್ಕೂ 100 ಪಟ್ಟು ಜಾಸ್ತಿ ಆಗ್ತದೆ. ಇಲ್ಲಾಂದರೆ ಇದು ಹೀಗೆ ಇರ್ತದೆ. ಇನ್ನು ಅವ್ರ ಬಗ್ಗೆ ಇರುವಂಥ ಒಂದು ಕೆಟ್ಟ ಅಭಿಪ್ರಾಯ, ಕೆಟ್ಟ ಮನಸ್ಸು ನಮಗೆ ಮತ್ತು ಜಾಸ್ತಿ ಆಗ್ತದೆ.
ಕ್ಷಮೆ ಕೇಳಿದಾರಲ್ಲ ಸರ್, ಈಗ ಕ್ಷಮೆ
ಕ್ಷಮೆ ಏನ್ ಸರ್, ಕ್ಷಮೆ ಕೇಳಿ ಅದೇ ಹೇಳಿದ್ನಲ್ಲ, ರೋಡಲ್ಲಿ ಹೋಗುವಾಗ ಆಕ್ಸಿಡೆಂಟ್ ಆಗ್ತದೆ, ಹಾಗೆ ಆಯ್ತು ಆಕ್ಸಿಡೆಂಟ್. ಸೊ ಅವ್ರು ಆಕ್ಸಿಡೆಂಟ್ ಮಾಡಿದ್ದೆ ನನ್ಗೆ ಗೊತ್ತಾಗಿಲ್ಲ, ಬರ್ತೀನಿ ಸರ್ ಅಂತ ಹೇಳಲಿಕ್ಕೆ ಬಿಡ್ತಾರಾ?
ಈಗ ನೀವೇ ಹಂಗಾದ್ರೆ ಎಲ್ಲ ಕಲಾವಿದರೆಲ್ಲ ಒಗ್ಗೂಡ್ಕೊಂಡು ಈಗ ಇದು ಮಾಡ್ತೀರಾ, ಆಕ್ರೋಶ ಮಾಡ್ತೀರಾ ಈಗ ಪ್ರತಿಭಟನೆಗೆ?
ಹೌದು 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 ಹೌದು, ಅದು ಸದ್ಯದಲ್ಲಿ ಈಗ ಇವತ್ತು ನಾಳೆ ಒಳಗೆ ಅದು ಅವರ ಪ್ರಾಯಶ್ಚಿತ್ತ ಅನುಭವಿಸದೆ ನಾವು ಬಿಡೋದಿಲ್ಲ. ಅವ್ರ ಪ್ರಾಯಶ್ಚಿತ್ತ ತಗೊಳ್ಬೇಕು ಅದಕ್ಕೆ ಹೇಳದ ಬಗ್ಗೆ, ಇಲ್ಲಾಂದ್ರೆ ನಾವೆಲ್ಲ ಸಂಘಟಿತರಾಗ್ತೇವೆ.
ಸರ್, ಈಗ ಕಾಳಿಂಗನೌಡ್ರ ಜೊತೆಗೆ ನೀವು ಇದ್ದಂಥವ್ರು, ಅವ್ರ ಜೊತೆಗೆ ನೀವು ತಿರುಗಾಟ ಮಾಡಿದಂಥವ್ರು. ಬಟ್ ಕಾಳಿಂಗನೌಡ್ರು ಸಣ್ಣ ವಯಸ್ಸಿನವರಾದರೂ ಕೂಡ ಹಿರಿಯ ಕಲಾವಿದರು ಕೂಡ ಅವರಿಗೆ ಹೆದರ್ತಾ ಇದ್ರು.
ಹೌದು.
ಬಟ್ ಈಗ ಈ ಬಿಳಿಮಲೆಯವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಭಾಗವತರ ಬಗ್ಗೆ. ಈಗ ಕಾಳಿಂಗನೌಡ್ರು ಯಾವ ರೀತಿ ಇರ್ತಾ ಇದ್ರು ಸರ್ ಆ ಸಂದರ್ಭದಲ್ಲಿ?
ಅಯ್ಯೋ, ಅದು ದೇವರು, ದೇವರು. ಅವರು ರಂಗಸ್ಥಳಕ್ಕೆ ಬಂದ ಮೇಲೆ ಯಾವ ಕಲಾವಿದನನ್ನು ಅವರ ದೃಷ್ಟಿಕೋನ ಬೇರೆ. ರಂಗ ಕಲಾವಿದ ಅವನಲ್ಲಿರುವ ಕಲೆಯನ್ನು ತಾನು ಹೇಗೆ ಕ್ಯಾಚ್ ಮಾಡಿ ಪ್ರೇಕ್ಷಕರಿಗೆ ಕೊಡಬೇಕು. ಇಷ್ಟು ಬಿಟ್ಟರೆ ಅವರಲ್ಲಿ ಯಾವುದೇ ರೀತಿಯಲ್ಲಿ ಆ ಒಂದು ಕೀಳು ಮಟ್ಟದ ಭಾವನೆಗಳಾಗಲಿ, ಒಂದು ಸ್ತ್ರೀ ವೇಷದವ್ರ ಬಗ್ಗೆ ಬೇರೆ ಭಾವನೆ, ಪುರುಷ ವೇಷದವ್ರ ಬಗ್ಗೆ ಭಾವನೆ, ತನಗೆ ಗೊತ್ತಿರೋರ ಬಗ್ಗೆ ಅದು ಏನಿಲ್ಲ. ಅವರ ರಂಗ ಆಗಲಿ, ಅವರು ಹೊರಗಡೆ ಎಲ್ಲೂ ಆಗಲಿ, ಕಲಾವಿದನ ಕಲಾವಿದ ಆಗಿ ನೋಡ್ತಾರೆ ಬಿಟ್ಟರೆ ಮತ್ತೆ ಯಾವ ಇವ್ರು ಹೇಳ್ತಾರ ಆ ನೀಚವಾದ ಮನಸ್ಸು ಅವರಲ್ಲಿ ಇಲ್ಲ. ಆದ್ದರಿಂದ ಅವ್ರ ಫೋಟೋನ ಎಲ್ಲ ದೇವ್ರ ಕೋಣೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ ಅಮ್ಮ.
ಅಲ್ಲ ಸರ್, ಈಗ ಭಾಗವತರು ಈಗ ಒಂದು ಮೇಳ, ಯಾವುದೇ ಒಂದು ಮೇಳ ನೀವು ತಗೊಳ್ಳಿ, ಆ ಮೇಳವನ್ನು ಸೆಲೆಕ್ಟ್ ನೆಕ್ಸ್ಟ್ ಇಯರಿಗೆ ಇದು ಮಾಡುವಾಗ ಆ ಕಲಾವಿದರನ್ನು ಚಾಯ್ಸ್ ಮಾಡುವ ಆಪ್ಷನ್ ಭಾಗವತರಿಗಿರುತ್ತಾ ಇಲ್ಲ ಮೇಳದ ಓನರಿಗಿರುತ್ತಾ?
ಅದು ಮುಂಚೆ ಇದ್ದಿತ್ತು. ಮುಂಚೆ ಯಾಕಂದರೆ ಆ ಬಂಡವಾಳ ಹಾಕುವಂಥ ಯಜಮಾನಿಗೆ ಕಲೆ ಬಗ್ಗೆ ಅಷ್ಟು ಗೊತ್ತಿರ್ತಿಲ್ಲ. ಇದು ಒಂದು ಮೇಳ ಮಾಡುವ ಅಂತ ಇದೆ.
ಓಕೆ.
ಇವಾಗ ಮೇಳ ಮಾಡುವ ಪ್ರತಿಯೊಬ್ಬ ಯಜಮಾನನು ಆ ಮೇಳದ ಬಗ್ಗೆ ಸರ್ವಾಂಗೀಣ ತಿಳ್ಕೊಂಡವರೇ ಮೇಳ ಮಾಡಿರ್ತಾರೆ. ಆದ್ರಿಂದ ಯಾವ ಜಾಗಕ್ಕೆ ಎರಡು ನಿವೇಶಕ್ಕೆ ಯಾರಾಗ್ಬೋದು, ಪುರುಷ ವೇಷಕ್ಕೆ ಯಾರಾಗ್ಬೋದು, ಕಟ್ಟು ವೇಷಕ್ಕೆ ಯಾರು, ಇದನ್ನೆಲ್ಲ ಅವರೇ ಚಾಯ್ಸ್ ಮಾಡ್ತಾರೆ. ಬಟ್ ಸ್ವಲ್ಪ ಅದರಲ್ಲಿ ಏನಾದರೂ ಹೊಂದಾಣಿಕೆ ಇದ್ರೆ ಭಾಗವತರು ಇವ್ರನ್ನೊಂದು ಹಾಕೊಂಡ್ರೆ ಹೇಗೆ ಕೇಳ್ತಾರೆ ಬಿಟ್ಟರೆ ಭಾಗವತನ ಬಗ್ಗೆ ಫುಲ್
ಅಲ್ಲ, ಟಾರ್ಗೆಟ್ ಮಾಡಿ ತೆಗೆಯುವಂಥದ್ದು.
ಟಾರ್ಗೆಟ್ ಮಾಡೋದು ಇಲ್ಲ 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 ಇಲ್ಲ, ಅದು ತುಂಬ ತಪ್ಪು ಅಭಿಪ್ರಾಯ.
ಓಕೆ.
ತಪ್ಪು ತಪ್ಪು.
ಈಗ ಬಿಳಿಮಲೆಯವರಿಗೆ ಅಷ್ಟೆಲ್ಲ ಯಕ್ಷಗಾನದ ಬಗ್ಗೆ ನಾಲೆಜ್ ಇದ್ದಾಗ
ಗೊತ್ತಿದೆ, ಗೊತ್ತಿದ್ದು ಒಂದು ಮಾತು ಹಾಕ್ತೀನಿ, ಏನಾಗ್ತದೆ ನೋಡು ಅಂತ, ಇಂಥದ್ದೊಂದು ಆಡ್ತೀನಿ.
ಯಾವ ಕಾರಣಕ್ಕೆ ಸರ್ ಹಾಗಾದ್ರೆ?
ಯಾಕಂದ್ರೆ ಎದುರು ಪ್ರೇಕ್ಷಕರು ಕಲಾವಿದರು ಒಂದು 10 ಜನ ಕೂತ್ಕೊಂಡ್ರೆ ಅವರಲ್ಲಿ ಆ ಮಾತು ಅರ್ಧ ಆಗ್ತಾ ಇತ್ತು, ಅಲ್ಲಿ ಯಾರು ಇಲ್ವಲ್ಲ, ಅದು ಹೇಳ್ತೀನಿ ಏನಾಗುತ್ತೆ ನೋಡು ಅಂತ ದೋಷ್ಟೇ ಇಂಥದ್ದು ಹೇಳ್ತೀನಿ ಅಂತ.
ಬಟ್ ಈಗ ಯಕ್ಷಗಾನದ ಬಗ್ಗೆ ಸಾಕಷ್ಟು ವಿವಾದಗಳಾಗುತ್ತೆ, ಈಗ ರಿಯಾಲಿಟಿ ಶೋಗಳಲ್ಲಾಗುತ್ತೆ, ಈ ಎಲ್ಲ ಕಡೆ ಕೂಡ ಯಕ್ಷಗಾನವನ್ನು ಟಾರ್ಗೆಟ್ ಮಾಡ್ತಾರೆ.
ಹೌದು,
ಯಾವ ಉದ್ದೇಶಕ್ಕೆ ಸರ್ ಈಗ ಇದನ್ನು ಪ್ರಚಾರಕ್ಕ, ಗಿಮಿಕ್ಕ, ಏನು, ಯಾವ ಕಾರಣಕ್ಕೆ
ಅಂದ್ರೆ ಇದು ಸ್ವಲ್ಪ ಪ್ರಚಾರದಲ್ಲಿ ಇದೆಯಲ್ಲ, ಅದನ್ನ ಇದು ಮಾಡ್ತಾರೆ ಅದ್ರ ಬಗ್ಗೆ. ಯಾಕಂದ್ರೆ ಅದು ನಮ್ಮ ಸಂಸ್ಕೃತಿಗೆ ಭಂಗ ಆಗದ ರೀತಿಯಲ್ಲಿ ಆದ್ರೇನು ದೊಡ್ಡ ಕತೆ ಏನಲ್ಲ, ಎಲ್ಲಿ ಭಂಗ ಆಗದ ರೀತಿಯಲ್ಲಿ. ಮತ್ತೆ ಹಗಲಿಗೆ ಮಧ್ಯಾಹ್ನ ಬಿಸಿಲಲ್ಲೆಲ್ಲ ತಗೊಂಡೋಗಿ ವೇಷಧಾರಿಗಳನ್ನ ಕೊಡಿಸೋದು, ರೋಡ್ ಮೇಲೆ ಯಾರನ್ನೋ ಇನ್ವೈಟ್ ಮಾಡ್ಲಿಕ್ಕೆಲ್ಲ ಕರೆ ನಮಗೂ ನೋವಾಗ್ತದೆ. ಅದೆಲ್ಲ ಆಗಬಾರ್ದು. ಅಥವಾ ಒಂದು ದೇವಸ್ಥಾನದಲ್ಲಿ ಪೂಜೆ ಕಾರ್ಯ ಆಗುವಾಗ ಅಥವಾ ಯಾವ್ದಾರ ಒಂದು ಪುಣ್ಯ ಕಾರ್ಯ ಆಗುವಾಗ ಆ ವೇಷಧಾರಿಗಳನ್ನ ಅಲ್ಲಿ ಅದು ನಮಗೆ ಓಕೆ ಬಿಡಿ, ಯಾಕಂದರೆ ಇದು ಪುಣ್ಯಕ್ಕೆ ಸಂಬಂಧ ಬಂತದ್ದು ಕಲೆ, ಅಲ್ಲಿ ಏನೋ ಪುಣ್ಯದ ಕೆಲಸ ನಡೀತದೆ. ಅದನ್ನ ಬಿಟ್ಟು ಯಾವುದೊಂದು ರಾಜಕೀಯ ಪ್ರಲೋಭನೆಗೆ ಯಾವುದೊಂದು ವ್ಯಕ್ತಿಗಳನ್ನ ಕರೀಲಿಕ್ಕೆ ಮಧ್ಯಾಹ್ನ ಬಿಸಿಲಲ್ಲಿ ಆ ಮಕ್ಕಳಿಗೆಲ್ಲ ವೇಷ ಹಾಕೊಂಡು ಅಲ್ಲಿ ಇದೆಲ್ಲ ಹೋಗೋದು ನಮ್ಗೊಂಥರ ನೋವಾಗ್ತದೆ. ಅದು ಅಕಾಡೆಮಿಯವರು ಇವರೆಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಮಾಡೋದು.
ಸರ್? ನಿಮ್ಗೆ ಎಷ್ಟು ಯಾವ ರೀತಿ ಭಾವನೆ ಇರುತ್ತೆ ಸರ್ ಈಗ ಯಕ್ಷಗಾನ ಕಲೆ, ಆ ಕಲಾವಿದರು, ಭಾಗವತರು, ಆ ಒಂದು ಸ್ಟ್ರಕ್ಚರ್ ಏನಿರುತ್ತಲ್ಲ ಒಂದು ಮನೆ ಥರ, ಅದ್ರ ಬಗ್ಗೆ ನಿಮಗೆ ಕಲಾವಿದರಾಗಿ ಎಷ್ಟು ಗೌರವ ಇರುತ್ತೆ ಆ ಕಲೆಯ ಬಗ್ಗೆ?
ಹೌದು, ತುಂಬ ಗೌರವ ಸರ್, ತುಂಬ ಗೌರವ. ಈಗ ಎಲ್ಲರ ಮನೆಗೆ ಹೋಗಿ ಈ ಮನೆಯಲ್ಲಿ ಎಷ್ಟು ದೊಡ್ಡ ಫ್ರಿಡ್ಜ್ ಇದೆ, ಎಷ್ಟು ದೊಡ್ಡ TV ಇದೆ ನೋಡ್ತಾರೆ. ಆದರೆ ಕಲಾವಿದ ಮನೆಗೆ ಹೋದ್ಕೊಳ್ಳೆ ಅಭಿಮಾನಿಗಳು ಆ ನಮಗೆ ಸನ್ಮಾನ ಪತ್ರಗಳು, ಆ ಫಲಕಗಳು ಇದೆಲ್ಲ ಅದನ್ನೆಲ್ಲ ನೋಡ್ತಾರೆ. ಏನಮ್ಮ ನಿಮ್ಮ ಯಜಮಾನರ ಸಂಪತ್ತು, ಯಾಕಂದರೆ ಹೆಂಡತಿಗೆ ಗೊತ್ತಿರ್ತದೆ ನಮ್ಮ ಯಜಮಾನರ ಸಂಪತ್ತಿದೆ ಅಂತ. ಅದನ್ನು ನೋಡಿ ದಿವಸ ಸಂತೋಷ ಪಡ್ತೀವಿ ನಾವು. ನಾವು ಉಳಿದ ಐಟಮ್ಸ್ಗಳನ್ನ ನೋಡಿ ಸಂತೋಷ ಪಡೋದಲ್ಲ, ನಮ್ಮ ಬಂದ ಫಲಕಗಳು, ನಾವು ಬಂದ ಸ್ಮರಣಿಕೆಗಳು, ಅದನ್ನೆಲ್ಲ ತುಂಬ ಮನಸ್ಸಿಗೆ ನೋವಾದಾಗ ಕೈ ಕೊಟ್ಕೊಂಡು ಕೂತ್ಕೊಂಡು ನೋಡ್ತೇವೆ, ಇದು ಅಲ್ಲಿ ಸಿಕ್ಕಿದ್ದು, ಇದು ಅಲ್ಲಿ ಸಿಕ್ಕಿದ್ದು, ಇದೆಲ್ಲ ನಾವು ನೆಮ್ಮದಿ ಪಡ್ತೀವಿ, ಆಯಿತಾ? ಅದನ್ನ ಬಿಟ್ಕೊಂಡು ಅದನ್ನು ಯಾವ ವೈಭವೀಕರಿಸಲಿಕ್ಕೆ ನಾವು ಮನೇಲಿ ಇಟ್ಕೊಳ್ಳೋದಲ್ಲ. ಮನಸ್ಸಿಗೆ ಏನಾದರೂ ನೋವಾದಾಗ ಅದನ್ನೆಲ್ಲ ನೋಡ್ತೀವಿ, ಹೋ ನನಗೆ ಇಷ್ಟು ಸಮಾಜದಲ್ಲಿ ಮಾನ್ಯತೆ ಕೊಟ್ಟಿದ್ದಾರೆ, ಇವ್ರಿಗೆ ನಾನೇನು ಕೊಡಬೇಕು ಅನ್ನೋ ಬಗ್ಗೆ ಚಿಂತನೆ ಬರ್ತದೆ. ಬಿಟ್ಟರೆ ಅದನ್ನು ನಮ್ಮ ಮನೆಯಲ್ಲಿ ಒಂದಿಷ್ಟು ವೈಭವೀಕರಿಸಬೇಕು ನಾನು ಇಂಥವಂತ ಅಲ್ಲ, ಅದೊಂದು ನಮ್ಮ ಮನಸ್ಸಿಗೆ ನೆಮ್ಮದಿ ಅಷ್ಟೆ.
ಈಗ ಬಿಳಿಮಲೆಯವರ ಆರೋಪಗಳನ್ನು ಮಾಡಿದ್ದಾರೆ. ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ಲಾರಿಫಿಕೇಶನ್ ಅಂತಲ್ಲ, ಈಗ ಪ್ರೇಕ್ಷಕರಿರ್ಬೋದು, ಆ ಯಕ್ಷಗಾನದ ಹರಕೆ ಹೇಳ್ಕೊಳ್ಳುವವರು, ಅಂದರೆ ಕಲಾವಿದರ ಪರವಾಗಿ ನೀವು ಏನು ಹೇಳೋದಕ್ಕೆ ಬಯಸ್ತೀರಿ ಅವರಿಗೆ ನೀವು ಕೊಡುವಂಥ ಸ್ಪಷ್ಟೀಕರಣ, ಈಗ ಕಲಾವಿದರಾಗಿ ಅವ್ರು ಮಾಡಿರೋ ಆರೋಪದ ಬಗ್ಗೆ ನೀವೇನು ಹೇಳ್ತೀರಿ?
ಹೌದು ಹೌದು. ಕೊನೆಯದಾಗಿ ನಾನು ಬಿಳಿಮಲೆಯವರಿಗೆ ಒಂದೇ ಮಾತು ಹೇಳೋದು ಸರ್. ಬಿಳಿಮಲೆಯವರಿಂದ ತುಂಬ ವರ್ಷದಿಂದ ಅವರ ಕವನಗಳನ್ನು, ಅವರು ಬರೆದಂಥ ಕೆಲವು ಕೃತಿಗಳನ್ನು ನಾನು ಓದ್ದವು. ಅವ್ರ ಬಗ್ಗೆ ತುಂಬ ಗೌರವ ಇದೆ, ತುಂಬ ಗೌರವ ಇದೆ, ತುಂಬ ಗೌರವ ಇದೆ. ಅವರು ಮತ್ತೆ ಈ ನಮ್ಮ ಯಕ್ಷಗಾನ ಕಲೆ ಬಗ್ಗೆ ಎಲ್ಲ ಗೊತ್ತಿದೆ ಅವರಿಗೆ. ಸಂಬಂಧಪಟ್ಟವರೊಬ್ಬರು ಯಕ್ಷಗಾನ ಕಲಾವಿದರಾಗಿದ್ದಾರೆ, ಅವರ ಸಹೋದರ, ಆಯಿತಾ? ಇದೆಲ್ಲ ಬ್ಯಾಕ್ಗ್ರೌಂಡ್ ಇರುವಾಗ ಅವರು ಯಕ್ಷಗಾನ ಕಲಾವಿದರ ಬಗ್ಗೆ ಈ ಥರ ಮಾಡಿದ್ದು ಮಾತಾಡೋದು ತುಂಬ ನೋವು. ಇದು ಅಳಿಸಲಾಗದ ನೋವು, ಬರೀ ತಾಕ್ಸಿದ್ದಲ್ಲ, ಇದು ಹೃದಯಕ್ಕೆ ಹೊಕ್ಕಂಥ ನೋವು. ಆದ್ರಿಂದ ಅವರು ಆ ಜಾಗದಲ್ಲಿ ಕೂತ್ಕೊಳ್ಬೇಕಾದ್ರೆ ಇದಕ್ಕೆ ಸರಿಯಾದ ಪ್ರಾಯಶ್ಚಿತ್ತ ಅವರು ಪಡೆದು ಅದರಿಂದ ಹೊರಗೆ ಬರ್ಬೇಕು. ಆವಾಗ ನಮ್ಗೆ ಹೌದಪ್ಪ, ಬಿಳಿಮಲೆಯವರು ಏನೋ ಒಂದು ಮಾತು ಹೇಳಿಬಿಟ್ರು, ಅದರಿಂದ ನೊಂದುಕೊಂಡು ತನ್ನ ಪೀಠ ತ್ಯಾಜ್ಯ ಮಾಡಿದ್ದಾರೆ ಅಂತ ಒಂದು ನೆಮ್ಮದಿ ಆಗ್ತದೆ. ಅದರಿಂದ ಅವ್ರ ಬಗ್ಗೆ ಇರುವಂಥ ಗೌರವ ಇನ್ನೂ 100 ಪಟ್ಟು ಜಾಸ್ತಿ ಆಗ್ತದೆ. ಇಲ್ಲ ಇನ್ನೂ ಅಲ್ಲಿ ಪೀಠಕ್ಕೆ ಅಂಟಿಕೊಂಡು ಕೂತ್ಕೊಂಡು ತಾನು ಮಾಡಿದ್ರೆ ಸರಿ, ಅದು ಬರೀ ನೋವಾಗಿದ್ದಲ್ಲೇ ಕ್ಷಮೆ ಇರಲಿ ಅಂತ ಏನರ್ಥ ಸರ್? ನೋವಾಗಿದ್ದಲ್ಲಿ ಕ್ಷಮೆ ಇಲ್ಲ ಅಂದರೆ, ಯಕ್ಷಗಾನ ಕಲಾವಿದರು ನೋವಾಗಿದ್ದಲ್ಲಿ ಕ್ಷಮೆ ಇಲ್ಲ, ಇದಕ್ಕೆ ಏನು ಅರ್ಥ ಇದೆ? ಅಂದರೆ ಜಾರಿಸ್ಕೊಳ್ಳೋದು ಉಪಾಯ ಮಾಡಬಾರ್ದು ಅನ್ನೋದು ನಮ್ಮೆಲ್ಲ ಕಲಾವಿದರ ಒತ್ತಾಯ.
ಅಂದ್ರೆ ಈಗ ರಾಜೀನಾಮೆ ಕೊಡಬೇಕಾ, ಸರ್ಕಾರ ಅವರನ್ನು ತೆಗೆದಾಕಬೇಕು?
ಅವರು ನೈತಿಕವಾಗಿ ರಾಜೀನಾಮೆ ಕೊಟ್ಟರೆ ಅದು ಚಂದ.
ಈಗ ಸರ್ಕಾರದ ಮೇಲೆ ಒತ್ತಡ ಹೇರ್ತೀರಾ?
ಸರ್ಕಾರದ ಲೆವೆಲಲ್ಲಿ ಮಾತಾಡ್ಬೇಕಂದ್ರೆ ನಾವು ಪ್ರೆಷರ್ ಹಾಕ್ಬೋದು. ನಮ್ಮ ಅಕಾಡೆಮಿ ಇದೆ, ಕಲಾರಂಗ ಇದೆ, ಪಟ್ಲ ಫೌಂಡೇಶನ್ ಇದೆ, ಮತ್ತು ಯಕ್ಷಗಾನಕ್ಕೆ ಸಂಬಂಧಪಟ್ಟ ಇನ್ನೂ ಕೆಲವು ಸಂಘ ಸಂಸ್ಥೆಗಳು, ಆ ಹಿರಿಯರ ಮೂಲಕ ನಾವು ಗೌರ್ಮೆಂಟಿಗೆ ಅದ್ರ ಬಗ್ಗೆ ಪ್ರೆಷರ್ ಹಾಕ್ತೇವೆ.
ಓಕೆ, ಇದಿಷ್ಟು ಸದಾಶಿವ ಅಮೀನ್ ಕೊಕ್ಕರ್ಣೆ ಅವರ ಮಾತು. ಯಾವುದೇ ಕಾರಣಕ್ಕೂ ಕೂಡ ಬಿಳಿಮಲೆಯವರು ಆ ಒಂದು ಸ್ಥಾನದಲ್ಲಿ ಮುಂದುವರಿಬಾರದು. ಯಕ್ಷಗಾನಕ್ಕೆ ಈ ರೀತಿಯ ಅವಮಾನ ಆದರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಕಲಾವಿದರು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಇದನ್ನು ಪೂಜ್ಯನೀಯ ಭಾವನೆಯಿಂದ ಭಕ್ತರು ಅಂದರೆ ಪ್ರೇಕ್ಷಕ ವರ್ಗ ನೋಡ್ತಾ ಇದೆ, ಅದು ಹಾಗೆ ಮುಂದುವರಿಬೇಕು, ಬಿಳಿಮಲೆಯವರು ರಾಜೀನಾಮೆ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಅನಿಲ್ ಮತ್ತು ದರ್ಶನ್ ಶೆಟ್ಟಿ ಜೊತೆ ಅರುಣ್ ಗುಂಡ್ಮಿ, News Next.